ಶ್ರೀ ತ್ರಿವಿಕ್ರಮಾನಂದ ಸರಸ್ವತಿ ಸ್ವಾಮಿಗಳ ಪ್ರೌಢಶಾಲೆ ಹಾಗೂ ಭಾಮತಿ ಹಿರಿಯ ಪ್ರಾಥಮಿಕ ಶಾಲೆ ವಾರ್ಷಿಕ ಸ್ನೇಹ ಸಮ್ಮೇಳನ ಜೇವರ್ಗಿ ತಾಲೂಕಿನ ಗಂವಾರ ಗ್ರಾಮದ ತ್ರಿವಿಕ್ರಮಾನಂದ ಸರಸ್ವತಿ ಸ್ವಾಮಿ ಮಠ ಸುಕ್ಷೇತ್ರ ಗವಾರ್ನಲ್ಲಿ ಶಾಲಾ ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ಭಕ್ತಿ ಸಂಸ್ಕಾರದೊಂದಿಗೆ ವಿಜೃಂಭಣೆಯಿಂದ ನಡೆಯಿತು. ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಸುವುದರ ಜೊತೆಗೆ ಸಭಿಕರನ್ನ ಮನರಂಜಿಸಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಬಸವರಾಜ್ ಎಸ್ ಪಾಟೀಲ್ ನರಿಬೋಳ್ ಅವರು ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮ ಉದ್ಘಾಟನೆ ಮಾಡಿ ಮಾತನಾಡಿದರು. ಇಂತಹ ಸುಂದರ ಸಂಸ್ಕೃತಿಯನ್ನು ಹೊಂದಿದ ಶಾಲೆಗೆ ಶಿಕ್ಷಣ ಇಲಾಖೆಯ ಜತೆಗೆ ನಾನು ಬೆನ್ನೆಲುಬಾಗಿ ನಿಲ್ಲುತ್ತೇನೆ ಎಂದು ಹೇಳಿದರು. ಪೂಜ್ಯ ಸೋಪಾನಂದ ಮಹಾಸ್ವಾಮಿಗಳ ಆಶೀರ್ವಾದದಿಂದಲೇ ನಿರ್ದೇಶಕರಾಗಿ ರೈತರ ಕಣ್ಣೀರು ಒರೆಸುವ ಭಾಗ್ಯ ನನಗೆ ಲಭಿಸಿದೆ. ಮುಂದಿನ ದಿನಗಳಲ್ಲಿ ರೈತರ ಕಷ್ಟಕ್ಕೆ ಯಾವತ್ತೂ ನಿಲ್ಲುತ್ತೇನೆ ಎಂದು ಹೇಳಿದರು. ಇನ್ನು ಇದೇ ಸಂದರ್ಭದಲ್ಲಿ ನೂತನವಾಗಿ ಕಲಬುರಗಿ ಯಾದಗಿರಿ ಜಿಲ್ಲಾ ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾಗಿ ಆಯ್ಕೆಯಾದ ಬಸವರಾಜ್ ಪಾಟೀಲ್ ನರಿಬೋಳ್ ಅವರಿಗೆ ತ್ರಿವಿಕ್ರಮಾನಂದ ಸರಸ್ವತಿ ಸ್ವಾಮಿ ಮಠದ ಪರಮ ಪೂಜ್ಯರಾದ ಶ್ರೋತ್ರಿಯ ಬ್ರಹ್ಮನಿಷ್ಠ ಶ್ರೀ ಸದ್ಗುರು ಸೋಪಾನನಾಥ ಮಹಾಸ್ವಾಮಿಗಳು ಗಂವಾರ ಗ್ರಾಮದವರೊಂದಿಗೆ ಸೇರಿ ಗೌರವಿಸಿ ಸನ್ಮಾನಿಸಿದರು. ಕಾರ್ಯಕ್ರಮದ ಸಂದರ್ಭದಲ್ಲಿ ಕಳೆದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಎಸ್ಎಸ್ಎಲ್ಸಿಯಲ್ಲಿ ತ್ರಿವಿಕ್ರಮಾನಂದ ಸರಸ್ವತಿ ಸ್ವಾಮಿಗಳ ಪ್ರೌಢಶಾಲೆಗೆ ಅತಿ ಹೆಚ್ಚು ಅಂಕ ಗಳಿಸುವುದರ ಮೂಲಕ ಕೀರ್ತಿ ತಂದುಕೊಟ್ಟ ಕುಮಾರಿ ಭೂಮಿಕಾ ಚಂದ್ರಶೇಖರ್ ವಜೀರ್ ಲಾಳೆ ಸಾಹೇಬ್ ವಿದ್ಯಾರ್ಥಿಗಳಿಗೆ ಸರ್ವೋತ್ತಮ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಹಾಗೂ ಎಂಬಿಬಿಎಸ್ ಸರ್ಕಾರಿ ಪ್ರವೇಶಾತಿ ಪಡೆದ ವಿದ್ಯಾರ್ಥಿನಿ ಶ್ರದ್ಧಾ ಚಂದ್ರಶೇಖರ್ ಅವರಿಗೆ ಗೌರವಿಸಿ ಪೂಜ್ಯರ ಸಮ್ಮುಖದಲ್ಲಿ ಗಣ್ಯರಿಂದ ಗೌರವಿಸಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದ ಉಪನ್ಯಾಸಕ ಹಾಗೂ ಮುಖ್ಯ ಅತಿಥಿಗಳಾದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಜೇವರ್ಗಿಯ ಪ್ರಾಧ್ಯಾಪಕರಾದ ಡಾಕ್ಟರ್ ಶರಣಪ್ಪ ಸೈದಾಪುರ್ ಅವರು ಮಾತನಾಡಿ, ತ್ರಿವಿಕ್ರಮಾನಂದ ಸರಸ್ವತಿ ಸ್ವಾಮಿ ಮಠವು ಅಕ್ಷರ, ಅನ್ನ ಮತ್ತು ಸಂಸ್ಕಾರ ಎಂಬ ಮೂರು ವಿಧದ ದಾಸೋಹಗಳನ್ನು ನೀಡುತ್ತಿರುವ ಅದ್ಭುತ ಮಠವಾಗಿದೆ ಎಂದು ಹೇಳಿದರು. ಸಂವಿಧಾನದಲ್ಲಿ ಅಡಕವಾಗಿರುವ ಸಮಾನತೆ, ಸೋದರತ್ವ ಮತ್ತು ಜಾತ್ಯತೀತತೆಯ ಆಶಯಗಳನ್ನು ಮಠದಲ್ಲಿ ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸಲಾಗುತ್ತಿದೆ. ಸಂಜಯ್ ಕುಮಾರ್ ಜೋಶಿಯವರು ಎಲ್ಲ ವರ್ಗದ ಜನರನ್ನ ಒಟ್ಟಿಗೆ ಕರೆದುಕೊಂಡು ಹೋಗುತ್ತಿರುವುದು ಶ್ಲಾಘನೀಯ ಎಂದು ಹೇಳಿದರು. ಕ್ಷೇತ್ರ ಸಮನ್ವಯಾಧಿಕಾರಿಗಳಾದ ಎಸ್ ಟಿ ಬಿರಾದರ್ ಅವರು ಮಾತನಾಡಿ, ಇಂತಹ ಸಂಸ್ಕಾರವಂತ ಮಠದ ಕಾರ್ಯಗಳಿಗೆ ನಮ್ಮ ಇಲಾಖೆ ಯಾವತ್ತೂ ಬೆಂಬಲವಾಗಿ ನಿಲ್ಲಲಿದೆ ಎಂದು ಭರವಸೆ ನೀಡಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಪರಮಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಶ್ರೀ ಸದ್ಗುರು ಸೋಪಾನನಾಥ ಮಹಾಸ್ವಾಮಿಗಳು ತ್ರಿವಿಕ್ರಮಾನಂದ ಸರಸ್ವತಿ ಸ್ವಾಮಿ ಮಠ ಸುಕ್ಷೇತ್ರ ಗವಾರ್ ಅವರು ವಹಿಸಿದರು. ಪೂಜ್ಯ ಶ್ರೀ ಪಾಂಡುರಂಗ ಮಹಾರಾಜರು ಅಧ್ಯಕ್ಷರು ವಿಬಿಸಿ ಟ್ರಸ್ಟ್ ಗವಾರ ಅಧ್ಯಕ್ಷತೆ ವಹಿಸಿದರು. ಮುಖ್ಯ ಅತಿಥಿಗಳಾಗಿ ಎಸ್ ಟಿ ಬಿರಾದರ್, ಕ್ಷೇತ್ರ ಸಮನ್ವಯಾಧಿಕಾರಿಗಳು ಜೇವರ್ಗಿ, ಅಬ್ದುಲ್ ರಜಾಕ್ ಸಿಆರ್ಸಿ ಜೇವರ್ಗಿ, ಶರಣಯ್ಯ ಹಿರೇಮಠ ಸಿಆರ್ಸಿ ಇಜೇರಿ, ಶಾಲೆಯ ಮುಖ್ಯ ಗುರುಗಳು, ಶಿಕ್ಷಕರು, ವಾಗ್ಮಿಗಳು ಹಾಗೂ ಕಾರ್ಯಕ್ರಮದ ನಿರೂಪಕರಾದ ಸಂಜೀವ್ ಕುಮಾರ್ ಜೋಶಿ ಗವಾರ್, ಗ್ರಾಮದ ಗಣ್ಯರು ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕಾ ಕಾರ್ಯದರ್ಶಿಗಳಾದ ಕಲ್ಯಾಣ್ ಕುಮಾರ್ ಸಂಗಾವಿ ಗವಾರ್, ಲಕ್ಷ್ಮೀಕಾಂತ್ ಕುಲಕರ್ಣಿ, ಹೊತ್ತಿನಮಡು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ವಿಜಯಕುಮಾರ್ ಪೊಲೀಸ್ ಪಾಟೀಲ್, ಶಿಕ್ಷಕರಾದ ಬಸವರಾಜ್ ಹಡಪದ್, ಡಾಕ್ಟರ್ ಶಾಂತಗೌಡ ಮಾಲಿ ಪಾಟೀಲ್, ಕಾರ್ಯದರ್ಶಿಗಳಾದ ಚಂದಪ್ಪ ತಾಯಮ್ಮಗೌಡ, ಶ್ರೀಪಾದ ಜೋಶಿ, ಭೀಮಾಶಂಕರ್ ಸಿಆರ್ಸಿ, ಮಾಜಿ ಡಿಸಿಸಿ ಬ್ಯಾಂಕಿನ ನಿರ್ದೇಶಕರು ನಿಂಗಣ್ಣ ದೊಡ್ಮನಿ, ಅಮೋಘಪ್ಪ ಶಾಸ್ತ್ರಿಗಳು ಇದ್ದರು. ಜೇವರ್ಗಿ ಸುದ್ದಿ ನಂಬರ್ ಒನ್.
ಒಂದು ಕಾರ್ಯಕ್ರಮವನ್ನು ಇಲ್ಲಿ ಮಠದಿಂದ ನಡೀತಾ ಇದೆ. ಇವತ್ತು ಗಂವ್ಹಾರ್ ಗ್ರಾಮದಲ್ಲಿ ವಿಶೇಷವಾಗಿ ತ್ರಿವಿಕ್ರಮ ಮಠದಿಂದ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ನಾವು ಮಾಡ್ತಾ ಇದ್ದೀವಿ. ಇವತ್ತು ಅನೇಕ ದೇವಸ್ಥಾನದ ಜೀರ್ಣೋದ್ಧಾರ ಇರ್ಬೋದು, ಇವತ್ತು ವಿಶೇಷವಾಗಿ ನಮ್ಮ ಮಕ್ಕಳಿಗೆ ಶಿಕ್ಷಣ ನೀಡುವಂತಹ ಉದ್ದೇಶದಿಂದ ಇವತ್ತು ಪ್ರೌಢಶಾಲೆ, ಪ್ರಾಥಮಿಕ ಶಾಲೆ ಇವತ್ತು ಮಟ್ಟದಲ್ಲಿ ಇವತ್ತು ಮಕ್ಕಳ ಸಂಖ್ಯೆ ನೋಡಿದ್ರೆ ಗೊತ್ತಾಗ್ತದೆ ಯಾವ ರೀತಿ ಈ ಒಂದು ಸಂಸ್ಥೆ ಯಾವ ರೀತಿ ಬೆಳೀತಾ ಇರ್ತಕ್ಕಂಥ. ಇವತ್ತು ಹಿಂದೆ ನಮ್ಮ ಸೋದರ ದೊಡ್ಡಮಾದಪ್ಪ ಶಾಸಕರಿದ್ದಂತ ಸಂದರ್ಭದಲ್ಲಿ ಇವತ್ತು ಇಂಥ ಒಂದು ಮಠದಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳಿಗೆ ಯಾವತ್ತೂ ನಾವು ಅಭಿವೃದ್ಧಿ ಹಿತದೃಷ್ಟಿಯಿಂದ ನಾವು ಕೆಲಸ ಮಾಡಿದ್ವಿ. ಬರ್ತಕ್ಕಂಥ ದಿನಗಳಲ್ಲಿ ನಮ್ಮೆಲ್ಲಾ ಶಿಕ್ಷಣ ಅಧಿಕಾರಿ ಇಲಾಖೆಯ ಅಧಿಕಾರಿಗಳು ಈ ಒಂದು ಮಠದ ಮೇಲೆ ಅನೇಕ ಏನೇ ಕೆಲಸಗಳು ಬಂದ್ರು ಕೂಡ ಶಿಕ್ಷಣ ಇಲಾಖೆಯಿಂದ ತಾವು ಒದಗಿಸಿಕೊಡಬೇಕು. ಮಠದ ಮೇಲೆ ಶಿಕ್ಷಣದ ನಮ್ಮ ಅಧಿಕಾರಿಗಳಿರಲ್ಲ, ಇವತ್ತು ಶಿಕ್ಷಣ ಕ್ಷೇತ್ರ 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 ಶಿಕ್ಷಣಾಧಿಕಾರಿಗಳಿರ್ಬೋದು, ನಮ್ಮ ಸಮನ್ವಯ ಅಧಿಕಾರಿಗಳು, ಅನೇಕ ನಮ್ಮ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಈ ಒಂದು ಸಂಸ್ಥೆಗೆ ಯಾವತ್ತು ಬೆನ್ನೆಲುಬಾಗಿ ನಿಂದಿರ್ಬೇಕಂತೇಳಿ ನಾವೊಂದು ಮಠದ ಪರವಾಗಿ ತಮ್ಮಲ್ಲಿ ವಿನಂತಿಯನ್ನ ವೇದಿಕೆ ಮುಖಾಂತರ ಕೇಳ್ಕೊಳ್ತೇನೆ.
ವಿಶೇಷವಾಗಿ ಸಂಜೀವ್ ಜೋಶಿ ಅವರು ಇಡೀ ಎಲ್ಲ ನಾಗರಿಕರನ್ನು, ಎಲ್ಲ ಜಾತಿಯ ಜನರನ್ನು ಒಟ್ಟಿಗೆ ಕರೆದುಕೊಂಡು ಹೋಗುವಂತ ಕೆಲಸ ಈ ಮಠದಿಂದ ಆಗ್ತಾ ಇದೆ. ಅದಕ್ಕಾಗಿ ನಾವು ತಮ್ಮೆಲ್ಲರ ಪರವಾಗಿ ಸ್ವಾಮಿಗಳನ್ನು ನಾವು ಅಭಿನಂದಿಸಲೇಬೇಕಾಗ್ತದೆ. ನಾನು ಎರಡ್ ಸಾವಿರ ಇಪ್ಪತ್ತ್ ಮೂರರಲ್ಲಿ ನಾನು ಚಿತ್ತಾಪುರದಿಂದ ಜೇವರ್ಗಿಗೆ ವರ್ಗಾವಣೆಯಾಗಿ ಬಂದಾಗ ನಾನು ಇಲ್ಲಿ ಎನ್ ಎಸ್ ಎಸ್ ಏಳು ದಿನಗಳ ಕಾಲ ವಿದ್ಯಾರ್ಥಿಗಳ ಒಂದು ಕ್ಯಾಂಪ್ ಅನ್ನು ಮಾಡಿದ್ದೆ. ಆ ಕ್ಯಾಂಪಿನಿಂದ ಪ್ರೇರಿತರಾಗಿ ಸದಾ ನಮ್ಮ ವಿದ್ಯಾರ್ಥಿಗಳು ಅಪ್ಪನವರನ್ನು, ತಾತನವರನ್ನು, ಸ್ವಾಮಿಗಳನ್ನು ಯಾವಾಗಲೂ ಕೂಡ ನೆನೆಸ್ತಾರೆ. ಇಂಥ ಸೆಕ್ಯುಲರ್ ಪ್ಲೇಸ್ ಏನು ಸಂವಿಧಾನದಲ್ಲಿ ಒಂದು ಸೆಕ್ಯುಲರ್ ಎನ್ನುವ ತತ್ವ, ಜಾತ್ಯತೀತ ಎನ್ನುವ ತತ್ವ ಅದು ಇದೆ ಆದರೆ, ಅನುಷ್ಠಾನಗೊಳ್ಳುತ್ತಿದೆ ಆದರೆ ಅದು ಈ ಮಠದಲ್ಲಿ ಅಂತೇಳಿ ಹೇಳುವಂತೆ ನನಗೆ ಬಹಳ ಹೆಮ್ಮೆ ಅನಿಸ್ತದೆ. ಹೀಗಾಗಿ.
ಇವತ್ತು ಈ ಸಂಸ್ಥೆಯಿಂದ ಹೋಗ್ತಕ್ಕಂಥ ಮಕ್ಕಳು ಆಗ್ತಾ ಇದ್ದಾರಪ್ಪ ಅಂತಂದ್ರೆ ಮೊದಲು ಈ ಸಂಸ್ಥೆಯ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಈ ಸಂಸ್ಥೆ ಕಟ್ಟಲಿಕ್ಕೆ ಸಹಕಾರ ಮಾಡಿರ್ತಕ್ಕಂಥ ಗುಂಡನ್ ಸರ್ ಆಗ್ಲಿ, ಅವ್ರ ಸಿಬ್ಬಂದಿಯವರು ಆಗಲಿ ಮತ್ತು ಈ ಊರಿನ ಈ ಸಂಸ್ಥೆ ಎಲ್ಲ ಅಧ್ಯಕ್ಷರ, ಕಾರ್ಯದರ್ಶಿಗಳ ಸಹಕಾರ, ಇದೇ ಸಹಕಾರ ಯಾವತ್ತೂ ಇರಲಿ. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಋಣಿಯಾಗಿದ್ದೇನೆ. ಆ, ಅದಕ್ಕ ಹೋಗ್ತಕ್ಕಂಥ ಮಕ್ಕಳಿಗೆ ಹಂಗೆ ಹೋಗ್ತಾರೆ. ನಿಮಗೊಂದು ಸಂದೇಶ ಕೊಟ್ಟು ಹೋಗ್ತಾ ಇದ್ದೀನಿ ವಿದ್ಯಾರ್ಥಿಗಳೇ. ಆ, ನಿಮಗೊಂದು ಹಾಡು ಹರಿಸಿ ನಿಮ್ಮ ನನ್ನ ಒಂದು ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಆನಂದವಾದಾಗ ಮುಖ ಪ್ರಸನ್ನತೆ ಆಗುತ್ತೆ. ಮಕ್ಕಳೇ, ಇಂದಿನ ಕೋಗಿಲುಗಳಂತೆ, ಇಂದಿನ ವಿಶೇಷವಾದ ಸಿಗರೆಗಳಂತೆ ಹೆಗರಾಡಿ ನಮ್ಮ ಮಾಸ್ಟರ್ ಬಹಳ ತುಂಬಾ ಹೃದಯದಿಂದ ಹಾಡಿದ್ದು. ನಮ್ಮ ಸೈದಾಪ್ ಅವರು ಮಾಡಿದಂತಹ ಒಂದು ವಿಶೇಷವಾದಂತಹ ಸಂಭಾಷಣೆಗಳು, ಅವ್ರು ಮಾಡಿದಂತಹ ಉತ್ತಮ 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 ಕೃತಿಗಳು. ಮೇಲಾಗಿ ನಮ್ಮ ದೊಡ್ಡಪ್ಪಗೌಡರ ತಮ್ಮ ಅವರು ಬಸವರಾಜ್ ಬಸವರಾಜ ಇನ್ನೂ ಉನ್ನತ ಉನ್ನತ ಒಂದು ತರಗತಿಗೆ ಇನ್ನೂ ಮೇಲ್ದಂಡೆಗೆ ಹೋಗಲಿ ಅಂತಕ್ಕಂಥ ಒಂದು ಹೆಮ್ಮೆ ಹೃದಯದಲ್ಲಿ ಬರ್ತದೆ. ನನ್ನವರೇ, ನನ್ನವರೇ, ನೀವೆಲ್ಲರೂ ನಮ್ಮವರು, ನನ್ನೂರು, ನನ್ನ ತಾಲೂಕು, ನನ್ನ ಹೋಬಳಿ, ನನ್ನ ಜಿಲ್ಲಾ, ನನ್ನ ದೇಶ ಅಂತಕ್ಕಂಥದ್ದು ನಮಗೆ ಹೆಮ್ಮೆ ಇದೆ. ಮಕ್ಕಳೇ, ನಾವು ಹುಟ್ಟಿದ್ದೇ ಅದ್ರ ಸಲ ಹುಟ್ಟಿ ಆ ಗುರಿಯನ್ನು ನಾವು ಕಾಣ್ಬೇಕು ಎಂಬುದು ಎಲ್ಲರ ಹೆಮ್ಮೆ. ಯಾಕಂದ್ರೆ ವಿಶೇಷವಾಗಿ ನಿಮ್ಮ ಒಂದು ನಮ್ಮೂರಿನ ಒಂದು ಸಂಘದಲ್ಲಿ ಇಂತಹ ಒಂದು ಅದ್ಭುತವಾದಂತಹ ನಿಮ್ಮಂತಹ ಬಂದವರು ಸುಮ್ಮನೆ ಬಂದಿಲ್ಲ, ನೀವು ಬರ್ಬೇಕಾದ್ರೂ ಒಂದು ಆಯ್ಕೆ ಮಾಡಿ ಆನೆ ಬಂತ ಆನೆ ಯಾವ ಊರಾನೆ ಇಲ್ಲಿಗೆ ಯಾಕೆ ಬಂತು, ಹಾದಿ ತಪ್ಪಿ ಬಂತು, ಹಾದಿ ಒಂದ್ ದೊಡ್ಡ ಬೀದಿ ಒಂದ್ ದೊಡ್ಡ, ಏನ್ ಮುಂದೆ ಅಂದ್ರೆ ಹಾದಿ ಒಂದ್ ದೊಡ್ಡ ಬೀದಿ ಒಂದ್ ದೊಡ್ಡ ಸೇರ್ಕೊಂಡ್ಬಿಡ್ತಲ್ಲ, ಲಾಟ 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 ಮುರಿದು ಎಲ್ಲಾರು ಬಾಯಿ ಕೊಡ್ತದ. ಹಾಗ ವಿಶೇಷ.
ನಿಖರ ಹಾಗೂ ನೈಜ ಸುದ್ದಿಗಾಗಿ ನಮ್ಮ ನ್ಯೂಸ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ ಸದಾ ನಮ್ಮ ಜೊತೆಗಿರಿ.